ಅಯ್ಯೋ ಬಿರ್ ಬಿರ್ ಮಾಡಪ್ಪ ಕೆಲಸವ, ಅದೇನೋ ಸವಣ ಸವಣ ಅಂದಿಯೇ, ತಗ ತಗ ಮಾಡಕ್ಕಿಲ್ಲ ಕೆಲಸವ. ನನಗೆ ಬರೀ ಹೊಟ್ಟೆ ಸೀತ ಕೂತದೆ.
ಓ, ನಿಮ್ಮ ಇಲ್ಲೇ ಕಾಯ್ಕೊಂಡು ಕೂತ್ಕೊಳ್ಳಿ ಅಂತ ಹೇಳಿದಾರೆ, ಹೋಗಿ ನೀವು.
ಹ್ಞೂ ಹೋಯ್ತಾರೆ ನಿನ್ನ ನಂಬ್ಕೊಂಡು. ಹಂಗೆ ಮಾಡಿರೋದಕ್ಕೆ ನನಗೇನು ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ದೀನಿ ನೀನು. ನಿನ್ನ ಬುದ್ಧಿ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು ಕಣಪ್ಪ. ನನ್ನ ಮಗಳಿಗೆ ನೇ ಮೋಸ ಮಾಡಿದ್ರೆ ದೇವ್ರು ಒಳ್ಳೇದು ಕೊಡಕ್ಕಿಲ್ಲ, ತಿಳ್ಕೊಬಿಡು. ಏನೇ ದಿವಸ ನೀನು ಎಲ್ಲಿಗೆ ಹೋಗಿದ್ದೀನ ಚುಂಚನಗಿರಿಗೆ ಹೋದಾಗ ಅಂತ ನಂಗೆ ಚೆಂದಾಗಿ ಗೊತ್ತು. ಅದಕ್ಕೆ ನಮ್ದವ್ರು ನನ್ನೇನು ದಡ್ಡಿ ಮಾಡೋಕ್ಕಾಕಿಲ್ಲ ನೀನು. ನಮ್ಮ ಅದಕ್ಕೆ ದಡ್ಡಿ ಮಾಡ್ಬೋದು, ನನ್ನ ದಡ್ಡಿ ಮಾಡೋಕ್ಕಾಯ್ತದ ನೀನು? ನೋಡ್ಕೋ, ಒಂದಲ್ಲ ಒಂದು ದಿವಸ ಸತ್ಯ ಹೊರಗೆ ಬರ್ನೇಬೇಕು.
ಅದೇ ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಎದ್ದೋಗ್ಬಿಡಿ ಸುಮ್ಮನೆ ನೀವು. ಇಲ್ಲಿ ಕೆಲಸ ತೆಗಿತಾ ಕೂತ್ಕೋಬೇಡಿ. ನಾನು ಬರ್ತೀನಿ ನಡೀರಿ, ನೀವು ಯಾಕೆ ಕಾಯ್ಕೊಂಡು ಕೂತ್ಕೊಂಡಿರಿ? ನನ್ನ ನೋಡ್ದ ತಪ್ಪು ತಿಳ್ಕೊಳಕ್ಕಿಲ್ವಾ? ಅಳಿ ಮೈ ನಿನ್ ಗುಟ್ಲೆ ಸುತ್ತಾಳೆ ಅಂದರೆ ನಿಮ್ಮನ್ನೇ ಕೆಟ್ಟ ತಿಳ್ಕೊಳ್ಳೋದು.
ಯಾಕೆ ತಿಳ್ಕೊಂಡಾರು? ಇದೊಳೆ ಸರಿ ಆಯಿತು. ಯಾರನ್ನಾರು ಅಲ್ಲಿ ಬಂದು ಬರ್ಲ ತಗೋ ಹೊಡಿತೀನಿ, ಸುಮ್ಮನೆ ಬಿಟ್ಟಲ್ಲ ನಾನು. ಹ್ಞೂ ನಾನೆಂತವಳು ಅಂತ ಇನ್ನೂ ಗೊತ್ತಿಲ್ಲ. ನಿಜ ಒಪ್ಕೊ ನೀನು, ಅವತ್ತು ಹೋಗಿದ ಹೋಗಿತ್ತಿಲ್ವಾ?
ಹ್ಞೂ ಹೋಗಿದೆ.
ಆ ಹೋಗಿದ?
ಹ್ಞೂ ಹೋಗಿದೆ ಅಂತ ಹೇಳ್ತಿಲ್ವಾ, ಹೋಗಿದೆ.
ಆ ಎಷ್ಟಲ ಧೈರ್ಯ ನಿನಗೆ, ಎಷ್ಟು ಧೈರ್ಯ ನಿನಗೆ, ಎಷ್ಟು ಮಟ್ಲ ಹೇಳ್ತಾ ಇದೀನಿ ನೀನು? ನನ್ನ ಮಗಳಿಗೆ ಮೋಸ ಮಾಡಕ್ಕೆ ಹಾಕಿ ಕೂತಿದ್ಲ ನೀನು? ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ಲ ನೀನು? ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ಅಂತ ಮಕ್ಕಿಷ್ಟು ಬೆಂಕಿ ಯಾಕ? ನನ್ನ ಮಗಳಿಗೆ ಅನ್ಯಾಯ ಮೋಸ ಮಾಡಿದ್ರೆ ಭಗವಂತ ತೋರಿಸ್ತಾನೆ ನಿನ್ನ, ಭಗವಂತನೇ ತೋರಿಸ್ತಾನೆ ನೋಡ್ಕೊ ನಿನಗೆ ಯಾವ ಥರ ಶಿಕ್ಷೆ ಕೊಡ್ಬೇಕು ಅಂತ ಕೊಡ್ತಾನೆ ಗೊತ್ತಾ?
ಎದ್ದೋರ್ ಸರಿ, ಏನು ಕೆಲಸ ಮಾಡ್ತಕ್ಕೆ ನಿನ್ ಗುಟ್ಲೆ ಬರ್ತಾಳ ಇಲ್ಲಿ? ನಿಮ್ಮ ಅವ್ವನ ಮೊಕ್ಕನ ಬಿಡಿಯ ಒಡ್ದ ಅಂದ್ರೆ ಹೆಂಗ್ ಗೊತ್ತೀನಿ ಗೊತ್ತಿಲ್ಲ. ಕಲ್ ತಗೊಂಡು ಸೈಜ್ಗಳು ತಗೊಂಡು ತಲೆ ಮೇಲೆ ತಕ್ಬಿಡ್ತೀನಿ. ಓ ಒಳ್ಳೆ ಸರಿಯಾಗಿ ನಾಟಕ ಆಡ್ತಾಳೆ. ನಿನ್ ಕುಟೆ ಏನು ಮಾಡಕ್ ಬಂದಾಳ ಕಣೆ ಇಲ್ಲಿ? ಒಳ್ಳೆ ಮಾತಾಡ ಹೇಳ್ತೀನಿ, ಇನ್ನೊಂದ್ಸತಿ ನಾನು ನಿನ್ ಗುಟ್ ಗಿನ್ ಬಂದ್ಬಿಟ್ರು ಮಾತ್ರ ನಾನು ಮಾತ್ರ ಮನ್ಸಾಗಿರೋ ಕೆಟ್ಟ ಮನ್ಸಾಗೋಯ್ತೀನಿ ನನ್ನ ಹತ್ರ.
ಆ ಓ ಪರವಾಗಿಲ್ವಲ್ಲ, ನೀನು ಸುಮಾರಾಗಿ ಇದ್ದೀಯೇ ನೋಡ್ಲಾ. ನನ್ನ ಮಗಳನ್ನ ಒಂದು ಗಳಿಗೂ ಇರ್ಸಕ್ಕಿಲ್ಲ ನಾನು, ಕರ್ಕೊಂಬಂಟೈತಿ ನಾನು, ಗೊತ್ತಾ?
ಹಾಂ ಅಷ್ಟು ಮಾಡಿ ಪುಣ್ಯ ಕಟ್ಕೋ. ಅವ್ಳು ಕುಟ್ಟು ಅರ್ಧಾಡಕ್ಕೆ ಹಾಕಿಲ್ಲ ನನಗೆ, ನಿನ್ ಕುಟ್ಟು ಅವ್ಳು ಕುಟ್ಟುವೆ. ಮೊದಲು ಕರ್ಕೊಂಡು ಹೋಗು. ನಿಮ್ಮ ಮೊಕನ ಬಿಡಿ ಒಬ್ಬರ್ದಾಕ್ಬಿಡ್ತೀನಿ. ಅತ್ತೆನೋ ಕಂದನಿಯ ಏನು ಯಾವ ಥರ ಆಡ್ತಾಳೆ ಓಲಿ ಓಲಿ ಅಂತ ಸುಮ್ಮನಿರೋದಕ್ಕೇನೋ ಸುತ್ತಾಳೆ. ನಾನು ನಿನ್ ಗುಟ್ಲೆ ಏನು ಮಾಡಕ್ಕೆ ಸುತ್ತೀನಿ ನೀನು? ಅದೇ ಎಲ್ಲ ತಗೊಂಡು ಕಾಡಲ್ಲಿ ಬಿಟ್ಟು ಬಂದ್ಬಿಡ್ತೀನಿ. ಓ
ಆ ನನ್ನ ಹಾಟ್ಕಳ್ನೆ ನಿನ್ನ ಮಕ್ ಬೆಂಕಿ ಕ ಅಲಕಲ ನಿನ್ನ ಎರ್ತಿಗೆ ಹಿರಿ ಎರ್ತಿಗೆ ಎಣ್ಣೆ ಮಕ್ಳಿರೋಂಥ ಯೋಗ್ಯತೆ ಇಲ್ಲ, ಅವಳೇನು ಹೆಣ್ಣು ಕುಡುಲ್ಲ ಅವಳು. ಆ ಆ ಮುಂಡೆ ಪರ ವಹಿಸ್ಕೊಂಡು ಅವ್ರ ಮನೆಗೆ ಹೋಗಿ ಬಂದ್ಬಿಟ್ಟು ಈಗ ನನಗೆ ಎದುರು ಹತ್ರ ಕೊಡ್ತಿದ್ದಿಲ್ಲ ನೀನು. ನಿನ್ನ ಬುದ್ಧಿ ನನಗೆ ಗೊತ್ತಿರಲಿಲ್ಲ, ನನಗೆ ನಂಗೆ ಚೆನ್ನಾಗಿ ಗೊತ್ತಕ್ಕಲ್ಲ ನೀನು ಹೋಗಿದ್ದು ಅಲ್ಲಿಗೆ ಹೋಗಿದೆ ಅಂತ. ನಿನ್ನ ಬುದ್ಧಿ ನಂಗೇನು ಗೊತ್ತಿಲ್ವಲ್ಲ? ಹಾಂ ಇರು, ನಮ್ಮ ಅತ್ತಿಗೆ ಹೇಳ್ಬಿಟ್ಟು ಅದಕ್ಕೆ ನಾನು ಒಂದು ಗಳಿಗಿರಕ್ಕೆ ಅಂದ್ಬಿಟ್ಟು ನನ್ನ ಮಗಳು ಕರ್ಕೊಂಡು ಹೋಗ್ತೀನಿ ಸುಮ್ಕಿರು. ಅಲ್ಲ ನೀನು ವಂಶ ಬೆಳ್ತಾ ಕುಂತಾಳೆ ನನ್ನ ಮಗಳು, ನೀನು ಹೇಗಿತ್ತಾಗ ಬೆಂಕಿ ಇಕ್ಕ ನೀನ ಏನು ಯಾವ ಥರ ಆಗ್ತಿದ್ದೆ ಯಾವ ಥರವ ಏನು ಗೊತ್ತಾಕಿಲ್ಲ ಅನ್ಕೊಂಬಿಟ್ಟಿದ್ದಿಲ್ಲ ನಿನ್ನ ಕಳ್ಳಾಟ ಇಲ್ಲವ? ನಂಗೆ ಚಂದ ಗೊತ್ತಕಲ್ಲ ನೀನು ಎಂತೇನು ಅಂತ. ನಮ್ಮ ಹೊತ್ತಿಗೆ ನಮ್ದಾನೆ ಇರ್ಬೋದು, ನನಗೆ ಗೊತ್ತು ನಿನ್ನ ಆಟಗಳೆಲ್ಲವ. ನಿನ್ನ ಆಟ ಎಲ್ಲ ನೋಡಿ ನೋಡಿ ಸಾಕಾಗದ್ ನಾನು.
ಏ ಹೋಗಿ ಬಾಯಿ ಮುಚ್ಕೊಂಡು ಸರಿಯಾಗಿ ಇಳ್ಕೊಡ್ತೀನಿ ಮೂರು ಬದಿ ಅಷ್ಟೇ ನಿನಗೆ. ಓ ಯಾವ ಥರ ಆಡ್ತಾಳೆ ಕೆಲಸ ಮಾಡೋದು ನೀವೇ ಬಿಡ್ದಂಗೆ ತಲೆ ಕೆಟ್ಟೋಗಿದ್ದದ ನಿನಗೆ. ಎದಾಗು ನಾನು ನಿನ್ ಗುಟ್ ಬರ್ಬೇಡ ನಿನಗೆ.
ಅಯ್ಯೋ ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ, ನಾನು ಹೋಯ್ಕಿಲ್ಲ ಕಣ, ನಾನು ನಾನು ಇಲ್ಲೇ ಕೂತ್ಕೊತೀನಿ, ಬರ್ಬಿಡು. ನಾನು ಅತ್ತಾಗಿ ತಗ ಹೋದ್ಮೇಲೆ ನೀನು ಅಲ್ಲಿಗೆ ಹೋಗಕ್ಕ. ಓ ಇಲ್ಲ ಯಾರ್ಗ ಹೇಳಿ ನೀನು ನಿನ್ನ ಆಟಗಳೆಲ್ಲ ನಂಗೆ ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ದಿಲ್ಲ, ನಿನ್ನ ಆಟ ಎಲ್ಲ ನಂಗೆ ಚೆನ್ನಾಗಿ ಗೊತ್ತಕಲ್ಲ.
ನಿಮ್ಮ ಮಗು ಮೊಕನ ಬಿಡಿಯ, ನಿನ್ಗೆ ಸೈಜ್ಗಳು ತಗ ತಲೆ ಮೇಲೆ ತಾಕ್ಬಿಡ್ತೀನಿ ಹೇಳ್ತಾನೆ ಕೇಳ್ಕೊಬಿಡು. ಒಳ್ಳೆ ರೀತಿ ಹೊಂಟೋರು ಸರಿ ನೀನು.
ಅಯ್ಯೋ ಅಯ್ಯಪ್ಪ ಇದಕ್ಕಪ್ಪ, ಅಯ್ಯೋ ಸೈಜ್ಗಳನ್ನೇ ತಕಕ್ ಬಂದಾನಲ್ಲಪ್ಪ ನನ್ನ ತಲೆ ಮೇಕೆ.
ಸಾಕದಲ್ಲ ಒಂದೇ ಸತಿ ಹೂಗೆ ತಾಕ್ಬಿಟ್ಟು ಸಾಯಿಸಿ ಬಿಡ್ತೀನಿ ನಿನ್ನ ಮಗುನ ಮಕನ ಬಿಡಿ ಹೋಗು. ಇನ್ ಕೊಟ್ಟು ಸುತ್ತಾಳೆ. ಓ
ಲೋ, ನೀನು ಸುಮ್ಮನೆ ಬಿಡಕ್ಕಿಲ್ಲಕ್ಕೆಲ್ಲ ನಿನಗೆ. ನಿನ್ ನೋಡ್ಕಲ್ಲ ನಿನಗೆ ಹೆಂಗ್ ಮಾಡ್ತೀನಿ ಹೇಳ್ತೀನಿ, ಸುಮ್ಕಿಲ್ಲ ನಿನಗೆ. ನೀನು ಹೇಗೆ ತೆಗಿಸ್ ಬೆಂಕಿ ಇಕ್ಕ.
ಎತ್ತಾಕ್ತೀನಿ ನೋಡಿ, ಇಲ್ಲೇ ಸಾಯಿಸ್ಬಿಡ್ತೀನಿ. ಅಯ್ಯೋ ಬಿಡ್ಲ ತಗೆ, ಬಿಡ್ಲ ಬಿಡ್ಲ ಮಗ. ಇಲ್ಲ ನಿಂಗೆ ಗೊತ್ತಾಕೆ ಸುಮ್ಕಿರಪ್ಪ, ಇನ್ನು ಗುಡ್ಲೆ ಸುತ್ತಾಳೆ, ಎತ್ತಾಕ್ಬಿಟ್ಟು ಬುಂಡೆ ಹೊಡೆದಾಕ್ಬಿಡ್ತೀನಿ.
ಆ, ನೋಡೋಣ ಇಲ್ಲಿ ಅಣ್ಣ, ನಿನ್ನ ಮಗ ನೋಡೋಣ, ನನ್ನ ತಲೆ ಹೊಡೆದಾಕ್ತವನೆ ಅಣ್ಣ, ಬಣ್ಣ ಬಿಡ್ಸು. ಅಯ್ಯೋ ದೇವ್ರೇ, ನಾನು ಏನಪ್ಪ ಅನ್ಯಾಯ ಮಾಡಿದನು?
ನಿನಗೂ ಬುದ್ಧಿ ಇಲ್ಲಕ್ಕ ಸುಮ್ಕಿರು ನಿನಗೆ ಚಾಮಿ. ಅದೇ ನಂಗೆ ಹಳ್ಳಿ ನಿನ್ ಗುಟ್ಲೆ ಸುತ್ತೀಯಲ್ಲ, ನೋಡಿದ್ರೆ ಏನು ಅನ್ನಕ್ಕಿಲ್ಲ, ಬುದ್ಧಿ ಬೇಡವಾ ನಿನಗೆ?
ಅಯ್ಯೋ, ಆಮೇಲಿಂದ ಭಾಷಣ ಬಿಗಿವೆ ಮೊದಲು ಇಲ್ಲಿ ಇಳಿಸಪ್ಪ, ತಲೆ ಬುಂಡೆ ಮೆಕ್ಕೆ ತಕ್ತಾನು.
ಬಲ ಮಗ ಬಲ. ಇನ್ನೊಂದ್ಸತಿ ನಾನು ಸುದ್ದಿ ನಾನು ನಿನ್ಗುಟ್ಟು ಬಂದ್ಗಿಂದ್ಬಿಟ್ರು ಮಾತ್ರ ನಾ ಸುಮ್ಕಿರಕ್ಕಿಲ್ಲ.
ಬರಕಿಲ್ಲ ಹೋಗು, ಏನಾರು ಮಾಡ್ಕೊಂಡು ಹಾಳು ಬಿದ್ದೋಗು ನಂಗೇನು.
ಬಿಟ್ಲ ತಾಗೆ ಅತ್ತೆ ಅಲ್ವಾ, ಅತ್ತೆ ಬಂದವಳು, ನೀನು ಏನು ಮಾಡೋಕ್ಕದ ಯಾಕನಪ್ಪ ಬುದ್ಧಿ ಇಲ್ವಪ್ಪ ಇವಳಿಗೆ? ಇನ್ ಗುಟ್ಟೆ ಬಂದವಳ ಕಣಪ್ಪ ನೆನೆ ದಿವಸ ನನ್ನ ತಂಗಿ ಮನೆಗೆ ಹೋಗ್ಬೇಡ್ದ? ಎಲ್ಲರನ್ನೂ ಯಾಕೆ ಕರ್ಕೊಂಬಂದಿದ್ಲು ಅಲ್ಲಿಗೆ?
ಅಡ್ಡಿ ನಾನು ಅಲ್ಲಿ ಹೋಗಿರೋ ವಿಷಯ, ನಾನು ಎಲ್ಲೋ ಸೋಬಾಗೆ ನೋಡಕ್ ಹೋಗಿರೋದೇನೋ ಅನ್ಕೊಬಿಟ್ಟೆ.
ನೋಡ್ ಚಾಮಿ, ನಿನ್ಗೆ ಅವೆಲ್ಲ ಯಾಕೆ? ನಿನ್ನ ಕೆಲಸ ಕೆಲಸ ಎಷ್ಟಿದೆ ಅಷ್ಟು ನೋಡ್ಕೊಂಡು ಇರಬೇಕು. ಹೋಗು, ಬಸ್ರಿ ಕಳಿಸ್ದಾಗ ಬಂದು ಕರ್ಕೊಂಡು ಹೋಗ್ವಿ ನಿನ್ನ ಮಗಳನ್ನ, ಇಲ್ಲೇ ಇದ್ದಾರ.
ನೋಯ್ಕಿಲ್ಲ, ನನ್ನ ಕಣ್ ಮುಂಗಡೆ ಇಷ್ಟನೇ ಮಾಡೋರು. ನಾನು ಇಲ್ದೋದಾಗ ನನ್ನ ಮಗಳನ್ನ ನೆಮ್ಮದಿ ಕೊಟ್ಟಿರೋ ನೀವೆಲ್ಲ ಸೇರ್ಕೊಂಡು. ನಾನು ಹೋಗಿಲ್ಲ.
ತಕತೀನಿ ನೋಡಿ ಸೈಜ್ಗೆಲ್ಲ ಈಗ ತಕತೀನಿ ಹೆಂಗೆ ತಕತೀನಿ ಅಂತ.
ಸುಮ್ಮನೆ ಬಿಡಕ್ಕಿಲ್ಲ, ಅತ್ತಿಗೆ ಹೇಳ್ತೀನಿ, ಸರಿಯಾದ ಕೆಲಸ ಮಾಡಿಸ್ತೀನಿ.
ಲೋ ನಿಮ್ಮ ಅವ್ವನ್ ಗೊತ್ತಾರ ಸುಮ್ಮನೆ ಅದಲ್ಲ. ಏ ಗೊತ್ತಾಲಿ ಬಿಡಪ್ಪ, ಗೊತ್ತಾದ್ರೆ ಹೆಂಗೆ ಹೇಳ್ಬೇಕು ಅಂತ ನಂಗೆ ಗೊತ್ತುಕತೆ. ಓ ಮತ್ತೆ ಏನಪ್ಪ ಹಿಂಗೆ ಇನ್ ಗುಡ್ಡೆ ಸುತ್ತಾಳಲ್ಲ? ಹಾಂ ಪಾಪ ನಾನು ಸೌಭಾಗ್ಯ ನೋಡಕ್ಕೆ ಹೋಗೋದು ಬೇಡವಾ? ಇವಳು ಏನು ಎತ್ತಾಗ ಹೋಗ್ಬಿಡಕ್ಕಿಲ್ಲ, ಏನು ಜೊತೆಲೆ ಬರ್ತಾಳೆ ಅಲ್ಲಿ, ಒಂದು ಚೆವಿ ಬೇಕಾಯ್ತು, ಒಂದು ಕಕ್ಕ ಬಿಡಂಗಾಯ್ತು. ನಾನು ಏನು ಮಾಡ್ಬೇಡ್ದ ಹೇಳು? ಇವಳು ಇನ್ ಗುಟ್ಲೆ ಸುತ್ತಿಸ್ಕೊಂಡು ಕರ್ಕೊಂಡು ಹೋಗೋಣ. ನೋಡು ಜನಗಳು ನನಗೆ ತಲೆ ಕೆಡೋದಂಗಾಯ್ತು ಕಣಪ್ಪ, ಜನಗಳು ಆಡ್ಕೊಳಕ್ಕಿಲ್ಲ ಪಾಪ. ಮೌ ಮುಂಡೆ ಒಬ್ರು ಸರಿಯಾಗಿದ್ದಿದ್ರೆ ಯಾಕಪ್ಪ ಇವೆಲ್ಲ ಬೇಕಾಗಿತ್ತು? ಅವಳಿಗೆ ಬಂದ್ರೆ ಕೇಳು, ಕೇಳಿ ಕೇಳಿ ಬಂದಳಂಗೆ ಆಡ್ತಾಳೆ. ಏನಾದ್ರು ಹೇಳ್ಬಿಟ್ಟು ತಪ್ಪಿಸ್ಕೊ. ಚಾಟ್ ಕೊಟ್ಕೊಂಡೆ ಏನು ಮಗಳು ಸೀಮ್ ಗಿಲ್ ಬಸ್ರಿ ಆಗಳೇ ನಂಗೆ ಆಡ್ತದೆ. ಏನು ಮಾಡಿಯೇ? ನಾನೇನಿಲ್ಲ, ನನಗೆ ಮತ್ತೆ ಕೋಪ ಇಬ್ಬರನ್ನು ಹೊಡ್ದು ಕಳಿಸ್ತೀನಿ. ನಾನೇನೋ ಉನ್ಗೊಂದು ಮರೋದಿ ಕೊಟ್ಟಿರೋದು ನಾನು. ಅಲ್ಲ ಕಣಪ್ಪ, ಒಂದು ಸೋಬಾಗಿನ ಪರಿಸ್ಥಿತಿ ನೋಡಿದ್ರೆ ನನಗೆ ಹೊಟ್ಟೆ ಉರಿತದೆ. ಏನು ಗೊತ್ತಾಕಿರೋ ಅವನಿಗೆ ಹಾಗೆಲ್ಲ ಅಷ್ಟು ಚೆನ್ನಾಗಿದ್ದವಳು, ಇವು ಚಾಡಿ ಮಾತು ಕಟ್ಕೊಂಡು ಕಟ್ಕೊಂಡು ಹಿಂಗೆ ಆಡ್ತದಲ್ಲ. ಗೊತ್ತಾಗದಿದ್ರೆ ಅದೇ ಹಂಗೆ ಮಾಡ್ಕೊತಿಲ್ಲ ಸುಮ್ಕಿಲ್ಲ ಮಗ, ಗೊತ್ತಾಗದಿದ್ರೆ ಹಂಗೆ ಮಾಡ್ಕೊತಿಲ್ಲಪ್ಪ. ಏನು ಮಾಡಿಯೇ ಏನು ಮಾಡಿಯವ ಸುಮ್ಕಿರು, ಗೊತ್ತಾಯ್ತದೆ ಅಲ್ಲವ? ನಿನ್ನ ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಐತೆ ಸುಮ್ಕಿಲ್ಲ ಮಗ. ಏನು ಸರಿ ಅದು ಏನೋ ಕಾಣಕನಪ್ಪ, ಏನೋ ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಕಿಲ್ಲ. ಪಾಪ ಸೋಬಾಗೆ ನೋಡಿದ್ರೆ ಹೊಟ್ಟೆ ಉರಿದು ಬೆಂಕಿ ಆಯ್ತು ನನಗೆ ಅವಳ ಪರಿಸ್ಥಿತಿಯ. ಅವ್ನು ಮದುವೆ ಮಾಡ್ಕೊಬಿಟ್ಟು ನಾನು ಅಂಥ ಪರಿಸ್ಥಿತಿ ತಳ್ಬಿಟ್ನಲ್ಲ ಅವಳನ್ನ ಅನ್ಕೊಂಡು ಎಷ್ಟು ಬೇಜಾರಾಯ್ತದೆ ಗೊತ್ತಾ? ನೀವೇ ಇಷ್ಟಪಟ್ಟೆ ತಾನು ಮದುವೆ ಮಾಡಿದ್ದು ಸೌಭಾಗ್ಯನೂ ಮಾಡ್ಕೊಬಿಟ್ಟು ಇವತ್ತು ಬಡವ್ರ ಮನೆ ಮಗಳ ಈಗ ಈ ಥರ ಎಲ್ಲ ಗೋಳು ಇದ್ರೆ ಸರಿಯಾ ಹೇಳು? ನಿಜಕ್ಕೂ ಅವ್ರ ಅವ್ವ ಅಪ್ಪನ್ನೆಲ್ಲ ನೋಡಿದ್ರೆ ಹೊಸಿ ಹೊಟ್ಟೆ ಉರಿ ನನಗೆ. ಏನು ಪರದಾಡೋದ್ರು ಕಣಪ್ಪ ನಾನು ಹೋದ ತಕ್ಷಣ ಹೊಸಿ ಖುಷಿ ಪಡ್ನಿರ. ಒಂದು ದಿವ್ಸ ನಿಮ್ದಂಗೆ ನಾನು ಇರ್ತೀವಿ ಮನೆ ಅನ್ಕೊಂಡು ಇರಂಗಿಲ್ಲ ಏನಿಲ್ಲ. ಇವಳಿಗೆ ಎದ್ಕೊಂಡು ಓಡ್ ಬರಬೇಕು ನೋಡು ಎಷ್ಟು ಮಟ್ಕದೆ ಅಂತ. ಅದು ಹೆಂಗಾರ ಆಳ್ಬಿದ್ದೋಗ್ಲಿ ಜೊತೆ ಸುತ್ತಾಳಲ್ಲಪ್ಪ ಚಲ್ವಪ್ಪ ನೋಡಿದ್ರೆ ನನ್ನ ಹೇಳು, ಜೊತೆಲೆ ಸುತ್ಕೊಳ್ಳ ನಿಂತ್ಕೊಳ್ಳೋಣ. ಇನ್ನು ಬರೋಕಿಲ್ಲ ಬಿಡು, ತಲೆ ಮ್ಯಾಗ ಸೈಜ್ಗಳೇ ತಕಕ್ಕೆ ಹೋಗಿದ್ದಿ, ಇನ್ನು ಬಂದಾಳ ಇನ್ನು ಬರೋಕಿಲ್ಲ ಕಂದ್ಬಿಡು ಎದ್ರಕೊಬಿಟ್ಲು ಕತೆ. ಮಾನ ಮರುವುದಿಲ್ದವಳು ಬೋದ್ರು ಬತ್ತಾಳಕ ಸುಮ್ಕಿರು. ಓದಿ ಬಿಡು, ಊಟ ಉಂಡ ಇಲ್ಲ ಸೋಬಾಗೆ ಅಕ್ಕಿ ರೊಟ್ಟಿನೂ ಹುಳಿ ಜಿನ್ಕನೋ ಮಾಡ್ತೀನಿ ಬನ್ನಿ ಅಂದವಳೆ. ಅಲ್ಲಿಗೆ ಹೋಗದ ಅಂತಾನೆ ನಾನು ಇವ್ಳು ಹೋದಳೇನೋ ಸುಮಾರು ಒಂಚೂರು ಗೊತ್ತಾದ್ರೆ ಹೊಟ್ಟೆ ತಡೆಯೋಕ್ಕಾಗ ನಾನು ಹೋಯ್ತಾಳೆ ಹೋಗಿ ನಾನು ಅಲ್ಲಿ ಊಟ ಮಾಡೋದಂತ ನಾನಂದರೆ ಇವಳು ಕಾಯ್ಕಡೆ ಕೂತಾಳಲ್ಲ ಏನನೇ ಅದಕ್ಕೆ ಹೆಂಗೆ ಅದ್ರಸಿದ್ದು ಓದಿ ಅಂದ್ಬಿಟ್ಟು. ಸರಿ ಸರಿ ಆಯಿತು, ನೀನು ಹೋಗಿ ಮತ್ತೆ ಅವೇನು ಕಾಯ್ತಿರ್ತ ಸೌಭಾಗ್ಯ, ಹೋಗಿ ಊಟ ಮಾಡೋಗು. ಹ್ಞೂ ಸರಿ ಕಣಪ್ಪ ಆಯಿತು, ನೀನು ಮನೆ ತಕ ಹೋಗು, ಯಾವ್ದಕ್ಕೂ ಅಲ್ಲೇ ಇರು, ಅವ್ರನ್ನ ಎಲ್ಲಿ ಗೊತ್ತಾಗಿತ್ತಾಗ ಬಿಡ್ದಂಗೆ ಊಟ ಮಾಡ್ಕೊಬತ್ತೀನಿ ನಾನು. ಆಮೇಲೆ ಬೇಕಾದ್ರೆ ನೀನು ಹೋಗುವೆ. ಹ್ಞೂ ಸರಿ ಸರಿ, ಹೋಲ ಮಗ ಹೋಗು. ಅವೇಣಿಗೆ ನೆಮ್ಮದಿ ಕೊಡ್ಲ ಪಾಪ. ಈ ಬಡ್ಡಿ ಕುಟಿಯರ ಆಡ್ಕೊಂಡು ಅವಳು ನೆಮ್ಮದಿ ಹಾಳು ಮಾಡ್ಬೇಡಕ್ಕಲ್ಲ ಮಗ. ನಿನ್ನ ಮೇಲೆ ಜೀವ ಮಡಿಕೊಂಡವಳೆ. ಬೇರೆದಾಗಿ ಇರ್ತಿದ್ರಲ್ಲ, ನನ್ನ ಗಂಡನಿಗೆ ಇನ್ನೊಂದು ಮದುವೆ ಮಾಡಿದ್ರು, ಯಾರಿಗೂ ಬೇಡ್ದೋದ್ಮೇಲೆ ನಾನೇ ಕಿಲಿ ಇರಬೇಕು ಅನ್ಕೊ ಹೋಗೋರು. ಹಂಗೆ ಮಾಡ್ತಾವೆ ಹೆಣ್ಣು. ಒಳ್ಳೆ ಮಗಳಾಗಿರೋದಕ್ಕೆ ಎಲ್ಲರನ್ನು ಸಹಿಸ್ಕೊಂಡು ಹೋಯ್ತಾವಳೆ. ಹ್ಞೂ ಪಾಪ ನಾವು ಚೆನ್ನಾಗಿ ನೋಡ್ಕೋಬೇಕಲ್ಲ ನಮ್ಗೆ. ಕೆಲವೊಬ್ಬ ನಾನುವೇ ಹಂಗೆ ಬಟಾಡ್ತಿರೋದು, ಕೆಲವು ಹಂಗೆ ಬಟಾಡ್ತಿರೋದು ನಾನುವೇ. ಸರಿ ಸರಿ, ಈಗ ಹೋಗೀಗ ನೀನು ಹೋಗು, ನಾನು ಮನೆ ತಗೋಯ್ತೀನಿ, ನಾನು ಹೇಳ್ತೀನಿ. ಹ್ಞೂ, ನೀನು ಹೋಗು, ನೀನು ಊಟ ಮಾಡ್ಕೊಂಡು ಪಟ್ನ ಬಂದ್ಬಿಡು ನೀನು. ಹ್ಞೂ ಸರಿ ಕಣಪ್ಪ, ಆಯಿತು, ಹಂಗೆ ಮಾಡ್ತೀನಿ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಹೆಂಗೋ ದೇವ್ರದಿಂದ ನನ್ನ ಮಗ ಸೊಸೆ ಚೆನ್ನಾಗಿದ್ಬಿಟ್ರು ನನಗೆ ಅಷ್ಟೇ ಸಾಕು, ಇನ್ನೇನು ಬೇಡ ಕಣ್ರಪ್ಪ. ಪಾಪ ಬೆಣ್ಣ ನೋಡಿದ್ರೆ ಹೊಟ್ಟೆ ಅವ್ರಿಗೆ ಬೆಂಕಿ ಆಯ್ತದೆ. ಬಡವರ ಮನೆ ಮಕ್ಕಳು ತಂದ್ಬಿಟ್ಟು ನಾವು ಅಯ್ಯೋ ಅನ್ಸಿದ್ರೆ ದೇವ್ರು ಒಳ್ಳೇದು ಮಾಡೋಣ ಹೇಳಿ. ಇಕ್ಕ ಇವಳಿಗೆ ಚಾಮಿಗೇನು ಬುದ್ಧಿ ಇಲ್ವಾ? ಹಳಿ ನಿನ್ ಗುಟ್ಲೆ ಸುತ್ತಾರೆ ಬಂದು ದೇವ್ರಿ ಮೇಲೆ ಕೂತ್ಕೊಬಿಟ್ಟಾಳೆ. ಅತ್ತಾಗಿತ್ತಾಗ ಹೋಗ್ದಾನೆಯ ಹಿಂಗೆ ಹಳಿ ನಿನ್ ಗುಟ್ಲೆ ಸುತ್ತಾಳೆ. ಅವಳು ಬೇರೆ ಪಾಪ ಸೋಬಾಗೆ ರೊಟ್ಟಿನ ಒಳಗೆ ಹುಳಿ ಜಿನ್ಕ ಮಾಡೀನಿ ಅನ್ಕೊಂಡು ಅವಳು ಕರೆದ್ಲಂತೆ. ಅದಕ್ಕೆ ಹೆಂಗೆ ಸೈಜ್ಗಳು ಎತ್ಕೊ ಹೋದ. ಏನು ಮಾಡಿದ್ರಿ ಸುಮ್ಕಿರಿ, ಅವನಿಗೂ ನಿಮ್ದು ಏನೋದಿಲ್ಲ ಕತೆ. ಸರಿ ಕಣಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ ನಮಸ್ಕಾರ.